ಇದೇ ಜಾಗ ಸರ್, 1 ಎಕರೆ 30 ಕುಂಟೆನಲ್ಲಿ ಮನುಗನಹಳ್ಳಿ ಗ್ರಾಮ ಪಂಚಾಯತಿ ಕೊಳ್ಳೆ ಹೊಡೆಯಲು ನಿಂತಿರುವಂಥ ಸ್ಥಳ ಇದು. ಅಲ್ಲದೆ ಒಂದೇ ಸೈಟ್ಗಳನ್ನ ಹಲವಾರು ಜನರಿಗೆ ಒಂದು ಕೊಟ್ಟಿದ್ದಾರೆ. ಜನಗಳಿಗೆ ಗೊತ್ತೇ ಇಲ್ಲ. ಎಷ್ಟೋ ಜನಕ್ಕೆ ನನಗೆ ಸೈಟ್ ಕೊಟ್ಟಿದ್ದಾರೆ ಅಂತ ಒಂದು ಪತ್ರಗಳನ್ನ ಇಟ್ಕೊಂಡಿದ್ದಾರೆ ಮನೇಲಿ ಅಷ್ಟೇ. ಆದರೆ ಅದಕ್ಕೆ ಕಾನೂನು ಮಾನ್ಯತೆ ಇಲ್ಲ. ಒಂದು ಸೈಟನ್ನ ಹಲವಾರು ಜನರಿಗೆ ಕೊಟ್ಬಿಟ್ಟು ಯಾರು ಅಂತ ಅಲ್ಲಿ ಮನೆ ಕಟ್ಕೋತಾರೆ, ಯಾರು ಅಂತ ಅಲ್ಲಿ ವಾಸ ಇರೋಕ್ಕಾಗುತ್ತೆ? ಉದಾಹರಣೆಗೆ ಒಂದು ಸೈಟ್ ನಂಬರ್ 47 ನಾನು RTI ತಗೊಂಡಿದ್ದೀನಿ. ಅದನ್ನು ಶಿವೇಗೌಡ ಚಾಮೇಗೌಡ ಅನ್ನೋರು ಕೊಟ್ಟಿದ್ದಾರೆ. ಅದನ್ನು ತಿದ್ದುಪಡಿ ಮಾಡಿ ತಿದ್ದುಪಡಿ ಪ್ರಮಾಣ ಪತ್ರವನ್ನು ಮಾಡಿಕೊಂಡು ಅವ್ರು ಏನು ಮಾಡಿದ್ದಾರೆ ಅಂದರೆ ಬೇರೆಯವರು ಯಾರಿಗೋ ಕೊಟ್ಟಿದ್ದಾರೆ. ಯಾರು ಪೊನ್ನಪ್ಪ ಅನ್ನೋರಿಗೆ, ಗಣಪತಿ ಅನ್ನೋರಿಗೆ ಕೊಟ್ಟಿದ್ದಾರೆ, ಕೊಡಗು ಅವರಿಗೆ. ಇದು ಈಗ ಅನ್ಯಾಯ ಯಾರಿಗಾಗಿದೆ? ಮನುಗನಹಳ್ಳಿ ಗ್ರಾಮದ ಮೂಲ ನಿವಾಸಿಗಳಿಗೆ.
ಸೈಟ್ ನಂಬರ್ ಎಷ್ಟು ಸರ್?
ಸೈಟ್ ನಂಬರು 47. 47ನ್ನ ಮೊದಲಿದ್ದು ಶಿವೇಗೌಡ ಚಾಮೇಗೌಡ ಅನ್ನೋರಿಗೆ. ಇವರು ಈಗಾಗಲೇ ನಮಗೆ ಗೊತ್ತಿರೋ ಮಾಹಿತಿ ಪ್ರಕಾರ ಇಲ್ಲೇನೆ ಅವರು ಲೋಕಾಯುಕ್ತಕ್ಕೆ ಹೋಗಿದ್ದಾರೆ. ಇದೇನು ಮಾಡಿದ್ದಾರೆ ಅಂತಂದರೆ ಬೇರೆಯವರು ಕೊಟ್ಟಿದ್ದಾರೆ, ಬೇರೆ ಜಿಲ್ಲೆಯವ್ರಿಗೆ ಕೊಟ್ಟಿದ್ದಾರೆ. ಅದರಿಂದ ಅನ್ಯಾಯ ಆಗ್ತಾ ಇರೋದು ಯಾರಿಗೆ? ಮೂಲ ನಿವಾಸಿಗಳಿಗೆ. ಈ ರೀತಿ ಮೂಲ ನಿವಾಸಿಗಳಿಗೆ ಅನ್ಯಾಯ ಆಗೋದಾದರೆ ಈ ಆಶ್ರಯ ಬಡಾವಣೆ ಯೋಜನೆ ಮಾಡಬೇಕಾದಂಥ ಅವಶ್ಯಕತೆ ಏನಿದೆ? ಬೇಡ ಅಲ್ವಾ? ಆದ್ದರಿಂದ ಸ್ಥಳೀಯವಾಗಿರುವಂಥ ಫಲಾನುಭವಿಗಳನ್ನು ಗ್ರಾಮ ಪಂಚಾಯಿತಿಯಲ್ಲಿ, ಅದರಲ್ಲೂ ಮನುಗನಹಳ್ಳಿ ಗ್ರಾಮದಲ್ಲಿರುವಂಥ ಫಲಾನುಭವಿಗಳನ್ನು ಗುರುತಿಸಿ ಅವರಿಗೆ ಒಂದು ನ್ಯಾಯವನ್ನು ಸಲ್ಲುವಂತೆ ಮಾಡಬೇಕು. ಈಗೇನು ನೀವು 200 ಚಿಲ್ಲರೆ ಸೈಟ್ಗಳನ್ನು ಕೊಟ್ಟಿದ್ದೀರಾ, ಅದಕ್ಕೆ ಒಂದು ಕಾನೂನು ಮಾನ್ಯತೆಯನ್ನು ಪಡೆದು ಕೊಡಬೇಕು. ಅದು ಬಿಟ್ಬಿಟ್ಟು ನೀವು ಇರುವಂಥ ಸೈಟ್ಗಳನ್ನು ಮಾರಾಟ ಮಾಡಿಬಿಟ್ಟು ಒಂದಷ್ಟು ದುಡ್ಡು ಮಾಡ್ಕೊಂಡು ಹೋಗೋಣ ಅಂತ ನಿಂತಿದ್ದೀರಲ್ಲ, ಇದು ಸರಿಯಾ? ಸರ್ಕಾರಿ ಆದೇಶ ಇರೋದು 1 ಎಕರೆ 30 ಕುಂಟೆಯಲ್ಲಿ 35 ಜನಕ್ಕೆ ಮಾತ್ರ ಸೈಟನ್ನು ಕೊಡಬೇಕು ಅಂತ. ಆ ಒಂದು ಆದೇಶವನ್ನು ಮೀರಿ ಇವರು ಮನುಗನಹಳ್ಳಿ ಗ್ರಾಮ ಪಂಚಾಯಿತಿಯವರು ಕೊಳ್ಳೆ ಹೊಡೆಯೋಕ್ಕೋಸ್ಕರ ಶ್ರೀನಿವಾಸನ್ BV PDO ರವರು ಮತ್ತು EO ಕೃಷ್ಣಮೂರ್ತಿಯವರು, PDO Rachana KM ಅನ್ನೋರು ಇವರು ಒಂದು ಕೊಳ್ಳೆ ಹೊಡೆಯೋಕ್ಕೋಸ್ಕರ ಏನು ಮಾಡಿದ್ದಾರೆ ಅಂದರೆ ಆ ಒಂದು ಸರ್ಕಾರ ಗುರುತಿಸಿರುವಂಥ 1 ಎಕರೆ 30 ಕುಂಟೆಯನ್ನು ಬಿಟ್ಟು ಬೇರೆ ಕಡೆ ಒಂದು ಕೊಟ್ಟಿದ್ದಾರೆ. ಇದು ಒಂದು ಕೊಳ್ಳೆ ಹೊಡೆಯೋಕ್ಕೆ ಮಾಡ್ಕೊಂಡಿರುವಂಥ ದಾರಿ ಅಂತ ನಾವು ಹೇಳ್ಬೋದು. ಹೀಗೆ ಒಂದೇ ಸೈಟನ್ನು ಹಲವಾರು ಜನರಿಗೆ ಹಂಚಿರುವಂಥ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳಾದಂಥ BV Srinivasan, Rachana KM ರವರು ಈ ರೀತಿ ಒಂದೇ ಸೈಟನ್ನು ಹಲವಾರು ಜನರಿಗೆ ಹಂಚಿಬಿಟ್ಟು ನೀವು ಕಚ್ಚಾಡಬೇಕು ಅಂತ ಬಿಟ್ಟಿದ್ದೀರಾ. ಇದನ್ನು ದಯಮಾಡಿ ಆದಷ್ಟು ಬೇಗ ಆಡಳಿತ ಅಧಿಕಾರಿಗಳು, ಒಂದು ಕಾರ್ಯನಿರ್ವಾಹಕ ಅಧಿಕಾರಿಗಳು ದಯಮಾಡಿ ಈ ಕಡೆ ಗಮನ ಹರಿಸಿ ಮುಂದೆ ಆಗ್ಬೋದಾದಂಥ ಈ ರೀತಿ ಅಕ್ರಮಗಳನ್ನ ತಡಿಬೇಕು ಅಂತ ನಾನು ಮನವಿ ಮಾಡ್ಕೊತಾ ಇದ್ದೀನಿ. ನಮಸ್ಕಾರ, ನನ್ನ ಹೆಸರು ಡಾಕ್ಟರ್ ದೇವನಾಯ್ಕ್ ಅಂತ, ಅಂದನಹಳ್ಳಿ ಗ್ರಾಮದವರು. ಮನುಗನಹಳ್ಳಿ ಗ್ರಾಮ ಪಂಚಾಯಿತಿಯಲ್ಲಿ 152 ಸರ್ವೆ ನಂಬರ್ನಲ್ಲಿ ಆಗಿರುವಂಥ ಅಕ್ರಮಗಳನ್ನು ತಿಳಿಸ್ತಾ ಇದ್ದೀನಿ. ಸರ್ಕಾರದಿಂದ ಆದೇಶ ಇರೋದು ಕೇವಲ 35 ಜನಕ್ಕೆ 30-40 ಸೈಟನ್ನು ಹಂಚಬೇಕು ಅಂತ. ಆದರೆ ಆ ಒಂದು ನಿಯಮವನ್ನು ಉಲ್ಲಂಘನೆ ಮಾಡಿ ಆ ಮನುಗನಹಳ್ಳಿ ಗ್ರಾಮ ಪಂಚಾಯಿತಿಯಲ್ಲಿ ಬೇರೆ ಬೇರೆಯವ್ರಿಗೆ, ಬೇರೆ ಊರುಗಳಿಗೆ, ಬೇರೆ ಹೋಬಳಿಯವ್ರಿಗೆ, ಬೇರೆ ತಾಲೂಕಿನವ್ರಿಗೆ, ಬೇರೆ ಜಿಲ್ಲೆಯವರಿಗೆ ಸರ್ಕಾರಿ ಆದೇಶವನ್ನು ಉಲ್ಲಂಘನೆ ಮಾಡಿ ಇವರು ಸೈಟ್ಗಳನ್ನು ಹಂಚ್ತಾ ಇದ್ದಾರೆ. ಪ್ರಸ್ತುತದಲ್ಲೂ ಕೂಡ ಕಾನೂನು ನಿಯಮ ಇಲ್ಲದೇ ಇದ್ದರೂ ಕೂಡ, ಕಾನೂನು ಆದೇಶಗಳಿಲ್ಲದೇ ಇದ್ದರೂ ಕೂಡ ಪ್ರಸ್ತುತದಲ್ಲೂ ಕೂಡ ಒಂದು ಸೈಟ್ಗಳನ್ನು ಆಶ್ರಯ ಯೋಜನೆಯಲ್ಲಿ ಪಡೆದಿರುವಂಥ ಒಂದು ಸೈಟ್ಗಳನ್ನು, ನಿವೇಶನಗಳನ್ನು ಅವ್ರು ಏನು ಮಾಡ್ತಾ ಇದ್ದಾರೆ, ಬೇರೆಯವರಿಗೆ ಪರಭಾರೆಯನ್ನು ಮಾಡ್ತಾ ಇದ್ದಾರೆ. ಅದನ್ನು ನಾನು ಖಂಡಿಸ್ತೀನಿ. ಈ ಒಂದು ಮೂಲ ನಿವೇಶನ ಹಕ್ಕುಪತ್ರ ಬರೆದಿರುವಂಥ ಒಂದು ಮೂಲ ನಿವೇಶನ ಹಕ್ಕುಪತ್ರವನ್ನು ಪಡೆದಿರುವಂಥ ಮೂಲ ಹಕ್ಕುಪತ್ರದಾರರಿಗೆ ಯಾವುದೇ ರೀತಿಯ ಸೈಟ್ಗಳನ್ನು ಕೊಡದೆ ಬೇರೆಯವರಿಗೆ ಅದನ್ನು ಹಂಚೋಕ್ಕೆ ಪ್ರಯತ್ನವನ್ನು ಪಡ್ತಾ ಇದ್ದಾರೆ. ಇಲ್ಲಿ ಮನುಗನಹಳ್ಳಿ ಗ್ರಾಮ ಪಂಚಾಯಿತಿಯ ಫಲಾನುಭವಿಗಳು ಮೋಸಹೋಗಿದ್ದಾರೆ ಅಂತ ನಾವು ಹೇಳ್ಬೋದು. ಯಾಕೆ ಅಂತಂದರೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಹಂಚಬೇಕು ಅನ್ನೋದು ಸರ್ಕಾರಿ ಆದೇಶ ಇದೆ. ಆದರೆ ಇವರು ಸರ್ಕಾರಿ ಆದೇಶವನ್ನೇ ಉಲ್ಲಂಘನೆ ಮಾಡಿ ಅವರಿಗೆ ಬೇಕಾದವರಿಗೆ ಒಂದು ಶಿಷ್ಟಾಚಾರಗಳನ್ನು ಉಲ್ಲಂಘನೆ ಮಾಡಿ ಇವ್ರು ಏನು ಮಾಡ್ತಾ ಇದ್ದಾರೆ ಅಂತಂದರೆ ಸೈಟ್ಗಳನ್ನು ಹಂಚಿಕೆ ಮಾಡ್ತಾ ಇದ್ದಾರೆ.
ಯಾರು ಈ ಥರ ಮಾಡಿರೋ ವ್ಯಕ್ತಿ ಯಾರು?
ಮಾಡಿರೋಂಥ ವ್ಯಕ್ತಿಗಳು ಒಂದು ಉದಾಹರಣೆಗೆ ಹೇಳಬೇಕು ಅಂತಂದರೆ ಕೃಷ್ಣಕುಮಾರ್ ಅಂತ EO ಇದ್ದರು, ಮತ್ತು ಶ್ರೀನಿವಾಸನ್ BV ಅಂತ PDO ಈ ಪಂಚಾಯತಿಲಿ ಆದಂಥವ್ರು, ಮತ್ತು ರಚನಾ KM ಅನ್ನೋರು ಈ ಒಂದು ಪಂಚಾಯಿತಿಯಲ್ಲಿ ಈ ರೀತಿಯ ಅವ್ಯವಹಾರಗಳನ್ನ ಅಲ್ಲಿ ಭಾಗಿಯಾಗಿದ್ದರೆ. ಅಷ್ಟೇ ಅಲ್ಲದೆ ಇಲ್ಲಿ PDO ಆಗಿದ್ದರು, ಇಲ್ಲಿ PDO ಆಗಿದ್ದರು.
ರಚನಾ ಅನ್ನೋರು ಏನಾಗಿದ್ದಾರೆ ಸರ್?
ಅಷ್ಟೇ ಅಲ್ಲದೆ ಚುನಾಯಿತ ಅಧ್ಯಕ್ಷರುಗಳು ಇದಕ್ಕೆ ಸಾಥನ್ನು ಕೊಟ್ಟಿದ್ದಾರೆ. ಏನು ಮಾಡಿದ್ದಾರೆ ಅಂತಂದರೆ ಒಂದು ಪರಿಕಲ್ಪನೆಯನ್ನು ಇವರು ನಡವಳಿಯಲ್ಲಿ ಮಾಡ್ಕೊಂಡಿದ್ದಾರೆ. ಏನಪ್ಪ ಅಂದರೆ ಚೆಕ್ಕುಬಂದಿ ತಿದ್ದುಪಡಿ ಪ್ರಮಾಣ ಪತ್ರ ಅನ್ನೋ ಒಂದು ಪರಿಕಲ್ಪನೆಯನ್ನು ಇವರು ಸೃಷ್ಟಿ ಮಾಡಿಕೊಂಡು ಅದರ ಮೂಲಕ ಬೇರೆಯವ್ರಿಗೆ ಪರಭಾರೆಯನ್ನು ಮಾಡೋಕ್ಕೆ ಇವರು ಅಧ್ಯಕ್ಷರು ಸಹಿ ಮತ್ತು PDO ಅವರ ಸಹಿ, EO ಅವರ ಸಹಿಯನ್ನು ಒಂದು ಫಾರ್ಮೆಟನ್ನು ಕ್ರಿಯೇಟ್ ಮಾಡಿಕೊಂಡು ಸರ್ಕಾರಿ ಆದೇಶವಿಲ್ಲದೆ ಇದ್ದರೂ ಕೂಡ ಇವರೇ ಒಂದು ಪರಿಕಲ್ಪನೆಯನ್ನು ಕ್ರಿಯೇಟ್ ಮಾಡಿಕೊಂಡು ಜನಗಳಿಗೆ ಇವರು ಒಂದು ಸೈಟ್ಗಳನ್ನು ಹಂಚ್ತಾ ಇದ್ದಾರೆ.